ಅದಕ್ಕೆ ವಂದನೆಗಳು.
ಏನಮ್ಮ ರೇಣುಕ,
ಏನು ತಂದೆಯವರೇ?
ಇಲ್ಲಿಗೆ ಬರಲು ಕಾರಣವೇನಮ್ಮ?
ಏನು ತಂದೆಯವರೇ?
ಏನಮ್ಮ?
ಈ ಶಿವಲಿಂಗದ ಪೂಜೆಗೆ ಹೂವ ಪತ್ರಿ ಶೀತಳದ ನೀರನ್ನು ತೆಗೆದುಕೊಂಡು ಬರುವ ಸಮಯದಲ್ಲಿ ವೀಚಾಚಲ ಆಶ್ರಮ ಬಿಟ್ಟು ತಿಪ್ರಾವತಿ ಕೆರೆಯಲ್ಲಿ ನನಗೆ ಜಮದಗ್ನಿ ಮುನೀಶ್ವರ ಭೇಟಿಯಾಗಿದ್ದನು ತಂದೆಯವರೇ.
ಏನಮ್ಮ, ಅಂತ ಮಹಾತ್ಮ ದರ್ಶನವಾದರೆ ಬಹಳ ಸಂತೋಷವಾಯ್ತಮ್ಮ.
ಏನು ತಂದೆಯವರೇ?
ಏನಮ್ಮ?
ಅಂತ ಜಮದಗ್ನಿ ಮುನೀಶ್ವರ ಕೂಡ ಮದುವೆ ಮಾಡ್ಕೋಬೇಕಂತ ಇಚ್ಛೆ ಮಾಡಿದನು ತಂದೆಯವರೇ.
ಏನಮ್ಮ ರೇಣುಕ?
ಏನು ತಂದೆಯವರೇ?
ಜಮದಗ್ನಿ ಮುನಿಗಳ ಕೂಡ ಮದುವೆಯಾಗಲು ನಿರ್ಧರಿಸಿವೆಯಾ?
ಹೌದು ತಂದೆಯವರೇ.
ಬೇಡಮ್ಮ ಬೇಡ. ಏಕೆಂದರೆ ಆಕಾಶ ಹೆಚ್ಚಾದನ, ಭೂದೇವಿಯ ಮುಕುಟ, ಅನಿಲವೇ ಆಹಾರವಾದ ಅರಣ್ಯದಲ್ಲಿ ಅಲೆದಾಡುವಂತ ಮಹಾಜ್ಞಾನಿಗಳು.
ಹಾ, ಹೌದು ತಂದೆಯವರೇ. ಹೀಗಂದ್ರೆ ಏನು ತಂದೆಯವರೇ?
ಹೀಗಂದರೆ ಆಕಾಶವೇ ಹೊಲಿಕಿ, ಈ ಭೂಮಿ ತಾಯಿ ಹಾಸಿಗೆ, ಗಾಳಿ ಆಹಾರವನ್ನು ಸೇವನೆ ಮಾಡುವಂತವರು.
ಹಾ, ಹೌದು, ಹಾಸಿಗೆ. ಇದು ಅಲ್ಲದೆ ಹಾ, ಅಂದರೆ ತಂದೆಯವರೇ, ಹೀಗಂದರೆ ಆಗುವುದನ್ನು ಆದದ್ದನ್ನು
ಇದು ಅಲ್ಲದೆ ತ್ರಿಕಾಲಜ್ಞಾನಿಗಳು, ಮೂರು ಯುಗಗಳ ಬಲ್ಲಂತವರು, ಮುಂದೆ ಆಗುವುದನ್ನು ಮತ್ತು ಹಿಂದೆ ಆದದ್ದನ್ನು ಈ ಸದ್ಯ ತಿಳಿಸಬಲ್ಲಂತವರು.
ಅಂದರೆ ಹಾ, ಹೀಗಂದರೆ ಅಂದರೆ ಏನು ತಂದೆಯವರೇ?
ಮೇಲಾಗಿ ತ್ರಿನೇತ್ರಧಾರಿಗಳು, ಮೂರು ಕಣ್ಣುಗಳುಳ್ಳವರು. ಎರಡು ಕಣ್ಣುಗಳು ನಮ್ಮ ಹಾಗೆ ಸಮದೃಷ್ಟಿದ್ದರೆ ಮೂರನೇ ಕಣ್ಣು ಅಗ್ನಿಜ್ವಾಲೆ, ಉರಿ ನೇತ್ರ.
ಅಂದರೆ ಹಾ,
ಅವರು ಕೋಪದ ಆ ನೇತ್ರವನ್ನು ತೆರೆದು ನೋಡಿದರೆ ಮುಂದೆ ನೋಡಿದರೆ ಮೂರು ಹೊರ್ತಾರೆ, ಹಿಂದೆ ಆರು ಹೊರ್ತಾರೆ. ಭೂಮಿ ಸುಡುವುದಮ್ಮ, ಭೂಮಿ ಸುಡುವುದು. ಅದಕ್ಕಾಗಿ ಅಂತ ಕೋಪಿತ ಸನ್ಯಾಸಿ ಕೂಡ ಮದುವೆನೇ ಬೇಡಮ್ಮ.
ಏನು ತಂದೆಯವರೇ?
ಏನಮ್ಮ ರೇಣುಕ?
ಅಂತ ಸತ್ಯ ಶರಣರ ಕೂಡ ಮದುವೆಯಾದರೆ ನಮ್ಮ ಜನ್ಮ ಉದ್ಧಾರ. ಅಂತ ಮಹಾತ್ಮರ ಪಾದಧೂಳಿಯಿಂದ ನಮ್ಮ ಜನ್ಮ ಪಾವನ. ಏನು ತಂದೆಯವರೇ?
ಏನಮ್ಮ ರೇಣುಕ?
ಆದರೆ ಅಂತ ಸನ್ಯಾಸಿ ಕೂಡ ನನ್ನ ಮದುವೆ ಇಲ್ಲವಾದರೆ ಮತ್ತಾರು ಕೂಡ ನನ್ನ ಮದುವೆನಿಲ್ಲ ತಂದೆಯವರೇ.
ಏನಮ್ಮ ಮಗಳೇ ರೇಣುಕ?
ಏನು ತಂದೆಯವರೇ?
ಇದೇ ಹೂನಾವತಿ ಪಟ್ಟಣದಲ್ಲಿ ಒಳ್ಳೆಯ ವರವನ್ನು ಕೇಳಿ ಮದುವೆ ಮಾಡುತ್ತೇನೆ. ಆ ಸನ್ಯಾಸಿ ಕೂಡ ಮದುವೆನೇ ಬೇಡಮ್ಮ.
ಏನು ತಂದೆಯವರೇ?
ಏನಮ್ಮ?
ನೀನು ಅವರ ಕೂಡ ಮದುವೆ ಬ್ಯಾಡಂದರೆ ನಾನು ಇದೇ ಮನೆಯಲ್ಲಿ ಪ್ರಾಣ ಕೊಡಲಿಕ್ಕೆ ಸಿದ್ಧ.
ಬೇಡಮ್ಮ ಬೇಡ. ಇದು ನಾನೇನು ಮಾಡಲಿ, ನಿನ್ನಿಚ್ಛೆಂತೆ ಹೇಳಿ ನಡಿಯಮ್ಮ. ಆ ಗುರುಗಳ ಆಶ್ರಮಕ್ಕಾದರೂ ಹೋಗುವ ನಡಿಯಮ್ಮ.
ಆಗಲೇ ತಂದೆಯವರೇ.
ಓಂ ನಮ ಶಿವಾಯತೆ ಶಿವಂ ಪ್ರಪದ್ಯೆ.
ಶಿವ ಪ್ರಸಿದ್ಧತೆ ಶಿವಂ ಪ್ರಪದ್ಯೆ, ಶಿವ ಸ್ಥಿರಣ್ಯತೆ ಶಿವಂ ಪ್ರಪದ್ಯೆ, ಶಿವವ ಅಹಂ ಸ್ಮೃತಿ ಸ್ವಂ ಪ್ರಪದ್ಯೆ. ಈ ಭೂಮಿ ಮೇಲೆ ಶಿವನಿಗಿಂತಲೂ ಶ್ರೇಷ್ಠವಾದ ವಸ್ತು ಯಾವುದೂ ಇಲ್ಲ. ಆದರೆ ಇಂದು ಬೆಳಗಿನ ಜಾವದಿಂದಲೂ ಶುಭದ ಸೂಚನೆಗಳೇ ಕಂಡುಬರುತ್ತಿರು. ಓಹೋ, ಪ್ರಥಮದಲ್ಲಿ ಪೂರ್ವಕ್ಕೆ ಆದಿಶಕ್ತಿ, ಪ್ರಥಮದಲ್ಲಿ ಪೂರ್ವಕ್ಕೆ ಆದಿಶಕ್ತಿ, ಶಾಸ್ತ್ರ ಸಿದ್ಧಾಂತ ರೂಪ ನಿಜ ರೂಪ ನೀರೇ ನಿರಾಕಾರ ಐತಿ ನೀರ ಐತಿ ಪ್ರತಿರೂಪ. ಪಾರ್ವತಿ ಪರಮೇಶ್ವರ ಜೋಡಿ ಈ ಭೂಲೋಕವೇ ನಿರ್ಮಾಣ ಮಾಡಿ ಒಂದಕ್ಕೊಂದು ತತ್ವ ಕೂಡಿ ತಗದಾಳ ವ್ಯಕ್ತಿ ಆದಿಶಕ್ತಿ. ಪಾರ್ವತಿ ಪಂಚಭೂತ ಪಂಚ ಆಕಾರ ಈ ಶರೀರ ಮಾಡಿದ ಈಶ್ವರ ಪಂಚ ಏಕರೂಪ ಪಿಂಡಾಂಡ ಮಾಡಿದ ಬ್ರಹ್ಮಾಂಡ. ಓಹೋ, ಇತ್ತ ಕಡೆಯಿಂದ ಕಾಶ್ಮೀರ ದೇಶರಸನಾದ ರೇಣುಕ ರಾಜನು ತನ್ನ ಮಗಳೊಂದಿಗೆ ಬರಹತ್ತಿರುವರು. ಬರಲಿ, ಏನೋ ಸಮಾಚಾರ ನೋಡುವರು. ಓಂ ನಮ ಶಿವಾಯ.
ನಮ್ಮನ್ನು ಗುರುಗಳ ಪಾದಕ್ಕೆ ವಂದನೆಗಳು.
ನಿನಗೆ ಜಯವಾಗಲಿ ರೇಣುಕರಾಜ. ಮೇಲೆ ಕೇಳು, ಏನು ರೇಣುಕರಾಜ,
ಗುರುಗಳೇ,
ನೀನು ನನ್ನ ಆಶ್ರಮದ ಕಡೆಗೆ ಬರಲು ಕಾರಣವೇನು?
ಗುರುಗಳೇ, ನನ್ನ ಮುದ್ದು ಮಗಳಾದ ರೇಣುಕ ತಮ್ಮ ಕೂಡ ಮದುವೆ ಆಗಬೇಕೆಂದು ಹಠ ಹಿಡಿದು ಕುಳಿತರು.
ರೇಣುಕರಾಜ,
ಅದಕ್ಕಾಗಿ ತಮ್ಮನ್ನು ವಿಚಾರಿಸಲು ಬಂದಿರು ಗುರುಗಳೇ.
ರೇಣುಕರಾಜ,
ಗುರುಗಳೇ,
ನನ್ನ ಕೂಡ ನಿನ್ನ ಮಗಳ ಮದುವೆ?
ಹೌದು ಗುರುಗಳೇ.
ಮಾತ್ವರಥ ಮಾತ್ವರಥ ಪರದಾರಿಚ್ಚ ಪರದ್ರವ್ಯ ಲಂಚ ಲೋಚವತ್ತು ಆತ್ಮಹತ್ಯೆ ಶ್ರಮಭೂತಾನಿ ಯಪಚ್ಚಿತೆ ಪಂಡಿತ. ರೇಣುಕರಾಜ, ಪರಸ್ತ್ರೀಯರು ನನ್ನ ತಾಯಿಯಂತೆ, ಪರರ ದ್ರವ್ಯವು ಮಣ್ಣಿನ ಹೆಂಡತಿಯಂತೆ.
ಗುರುಗಳೇ,
ಇದನ್ನು ಯಾವ ತಿಳಿಯುವನು ಅವನೇ ಪುಣ್ಯವಂತನು. ಯಾಕಂದರೆ ಅಸ್ಥಿರಂ ಜೀವಂತ ಜೋಗೆ, ಅಸ್ಥಿರಂ ಹೈ ಧರ್ಮ ಕೀರ್ತಿ ದೇಹ ಸ್ಥಿರಂ. ರೇಣುಕರಾಜ, ಭೂಮಿ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯೂ ನಿನ್ನವಳಲ್ಲ.
ಗುರುಗಳೇ,
ಇದು ಎಲ್ಲವೂ ಜಗಕ್ಕೆ ಮಿಕ್ಕಿದ ವಿಧಿಯು. ಹೋಗುವುದು ಕಾಯ ವ್ಯರ್ಥ. ರೇಣುಕರಾಜ, ಹೋದಿದ್ದು ಕಾಯ ವ್ಯರ್ಥ.
ಗುರುಗಳೇ,
ಈ ಕಾಯದ ಲಾಭ ತಿಳಿದವನೇ ಯೋಗಿ ಸಮರ್ಥ.
ಏಳು ಜನ್ಮಾಂತರ ದಿನಗಳು, ಏಳೇಳು ಜನ್ಮಾಂತರ ದಿನಗಳು ಹಿಂಗೆ ಹೇಳದೆ ಹೋಗುವವು, ನಿನಗೆಲ್ಲ ನೆನಪು. ಯಾಕಂದರೆ ಇಳಿಯೋಳು ಇಲ್ಲದಷ್ಟು ಐಶ್ವರ್ಯ ಕೆಲವು ಕಾಲ ಅನುಭವಿಸಿ ವಿಧಿಯಿಂದ ನೀನು ದೇಶ ತ್ಯಾಗ ಬೆಸಗಿ ಸತಿಸುತ ಹಿತರನ್ನು ಕಳೆದುಕೊಂಡು ತೊಳಲಿ ಬಳಲಿ ಶ್ರಮಪಟ್ಟು ತಿಮ್ರಾವತಿ ಕೆರೆ ಮೇಲೆ 12 ಸುಖಾలను ಕಳೆದು ನನ್ನ ಕೂಡ ನಿನ್ನ ಮಗಳ ಮದುವೆ.
ಹೌದು ಗುರುಗಳೇ.
<laughs> ಬೇಡ ರೇಣುಕರಾಜ, ಬೇಡ. ಯಾಕಂದರೆ ದೇಹವಿದು ಸುಳ್ಳ, ದೇಹ ಸುಳ್ಳ, ಕಾಯ ಸುಳ್ಳ, ಮಾಯದ ಮನೆಯ ಸುಳ್ಳ, ಹಡದ ತಾಯಿ ತಂದೆ ಸುಳ್ಳ, ಮಡದಿ ಮಕ್ಕಳು ಸುಳ್ಳ, ಬಡ ಹುಟ್ಟಿದವರು ತನ್ನವರು ತನಗಿಲ್ಲ, ಬಂಧು ಬಾಂಧವರು ಸುಳ್ಳ, ಹೊನ್ನು ಹೆಣ್ಣು ಮಣ್ಣು ಸುಳ್ಳ, ಮಂದ ಮನುಜನ ಮಾತು ಸುಳ್ಳ, ನಿದ್ರೆ ಒಳಗಿನ ಬುದ್ಧಿ ಸುಳ್ಳ, ಕೆಲಸದೆಲ್ಲ ಸುಳ್ಳ. ಯಾಕಂದರೆ ನಾನು ಸನ್ಯಾಸಿ ಆಶ್ರಮದವನು. ಗುಡ್ಡ ಗಮ್ಮಾರದಲ್ಲಿ ಅಡವಿ ಅರಣ್ಯದಲ್ಲಿ ಹಣ್ಣು ಹಂಪಗಳು ತಂದು ಕಾಲ ಕಳೀತಿರುವೆನು. ನನ್ನಂಥ ಸನ್ಯಾಸಿ ಕಟ್ಟಿಕೊಂಡು ಏನು ಸುಖವನ್ನು ಉಳು? ಬೇಡ ರಾಜ, ಬೇಡ. ಎಲ್ಲಿಯಾದರೂ ಒಳ್ಳೆಯವರನ್ನು ಹುಡುಕಿ ಮದುವೆ ಮಾಡಿ ಕೊಟ್ಟು ಸುಖದಿಂದ ಕಾಲ ಕಳೆಯುವಂತ ಮನ ಹೋಗು ರಾಜ.
ಗುರುಗಳೇ, ಈ ಮಾತಿನ ವಿಚಾರವನ್ನು ತಾವೇ ಮಾಡಬೇಕು.
ಆಗಲೇ ರೇಣುಕರಾಜ, ಈ ಮಾತಿನ ವಿಚಾರ ಸ್ವತಃ ನಾನೇ ಮಾಡುತ್ತೇನೆ, ನೀನು ಹೋಗಿ ಬರುವಂತ ಮನ.
ಆಗಲಿ ಗುರುಗಳೇ.